ಹಾಯ್ ಗೆಳೆಯರೇ, ನನ್ನ ಹೆಸರು ಮಾಲತೇಶ್. ನಮ್ಮದು ಮಧ್ಯಮ ವರ್ಗದ ಕುಟುಂಬವಾಗಿದ್ದು, ಮನೆಯಲ್ಲಿ ನನ್ನ ಪಾಲಕರು ಮತ್ತು ನನಗೆ ಒಬ್ಬ ಅಣ್ಣನಿದ್ದಾನೆ. ನನ್ನ ತಾಯಿ ಎರಡು ವರ್ಷದ ಹಿಂದೆ ತೀರಿದ್ದು, ಮನೆಯ ಕಷ್ಟದ ಪರಿಸ್ಥಿತಿಯಿಂದಾಗಿ ನಾನು ಸಿಟಿಗೆ ಹೋದಾಗ ನಡೆದ ಘಟನೆಯನ್ನು ನಾನು ಹೇಳುತ್ತೇನೆ. ಹುಟ್ಟಿದೂರು ಬಿಟ್ಟ ನಂತರ ನಾನು ಸಿಟಿಯನ್ನು ತಲುಪಿ ಚಿಕ್ಕ ರೂಮನ್ನು ಬಾಡಿಗೆ ಪಡೆದು ವಾಸವಾಗಿದ್ದೆ. ಆಮೇಲೆ ಹಲವಾರು ಸುತ್ತಿನ ಸಂದರ್ಶನದ ಬಳಿಕ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದೆ. ಹೀಗೆ ಕೆಲಸಕ್ಕೆ ಸೇರಿದ ಮೊದಲ ದಿನ ಸ್ವಲ್ಪ ಮಟ್ಟಿಗೆ ನನ್ನನ್ನು ಪರಿಚಯ ಮಾಡಿಕೊಂಡು ಉಳಿದಂತೆ ತಮ್ಮ ಪಾಡಿಗೆ ತಾವು ಇದ್ದರು. ಯಾಕಂದರೆ ಎಲ್ಲರೂ ಆ ಭಾಗದವರಾಗಿದ್ದರಿಂದ ಅವರು ಯಾರೂ ನನ್ನ ಜೊತೆಗೆ ಗೆಳೆತನವನ್ನು ಮಾಡಲಿಲ್ಲ. ಇನ್ನು ನಾನು ಏನಾದರೂ ಕೇಳಲು ಹೋದಾಗ ತಮ್ಮ ಕೆಲಸದಲ್ಲಿ ತಾವು ಬಿಸಿಯಾಗಿರುತ್ತಿದ್ದರು, ಇಲ್ಲವೇ ಬೇರೆ ಏನಾದರೂ ಹೇಳಿ ವಾಪಸ್ ಕಳಿಸುತ್ತಿದ್ದರು. ಯಾವುದೇ ಸಹಾಯ ಕೂಡ ಮಾಡುತ್ತಿದ್ದಿಲ್ಲ. ಕೆಲವೊಮ್ಮೆ ಸುಮ್ಮ ಸುಮ್ಮನೆ ಸಣ್ಣ ಸಣ್ಣ ತಪ್ಪಿಗೆಲ್ಲ ನನಗೆ ಬೈಯುತ್ತಿದ್ದರಿಂದ ನನಗೂ ಬೇಸರವಾಗಿತ್ತು. ಅಲ್ಲದೆ ಕೆಲಸ ಬಿಟ್ಟು ಹೋಗಬೇಕು ಎಂದು ಎನಿಸಿದರೂ ಸಹಿತ ಮನೆಯ ಪರಿಸ್ಥಿತಿ ನೆನಪಿಸಿಕೊಂಡು ಸುಮ್ಮನಿದ್ದೆ. ಇನ್ನು ನಮ್ಮ ಕಂಪನಿಯ ಮ್ಯಾನೇಜರ್ ಬೇರೆ ಬ್ರಾಂಚಿಗೆ ವರ್ಗಾವಣೆಗೊಂಡರು. ಆಗ ನಾವೆಲ್ಲ ಯಾರು ಬರುತ್ತಾರೆ ಎಂದು ಕಾಯುತ್ತಿದ್ದೆವು. ಎರಡು ದಿನಗಳ ನಂತರ ಹೊಸ ಮ್ಯಾನೇಜರ್ ನೋಡಿ ನಾನು ಗಾಬರಿಯಾಗಿದ್ದೆ. ಯಾಕಂದರೆ ಅವು ನೋಡಲು ಸುಂದರವಾಗಿದ್ದು, ಮುಖದಲ್ಲಿ ನಗು, ದುಂಡನೆಯ ಮುಖ ಎತ್ತರವಾಗಿದ್ದು ಕರ್ಪೂರದ ಗೊಂಬೆಯಂತೆ ಕಾಣುತ್ತಿದ್ದರು. ಅವರು ಒಬ್ಬಂಟಿಯಾಗಿದ್ದು ಯಾವಾಗಲೂ ತಮ್ಮ ಕೆಲಸದಲ್ಲಿಯೇ ಇರುತ್ತಿದ್ದರು. ಆ ಮ್ಯಾನೇಜರ್ ನಮ್ಮವರೇ ಎಂದರೆ ನಮ್ಮ ಭಾಗದಿಂದ ಬಂದವರಾಗಿದ್ದರಿಂದ ಅಲ್ಲಿದ್ದ ಕೆಲಸಗಾರರ ಜೊತೆಗೆ ಹೊಂದಿಕೊಂಡಿರಲಿಲ್ಲ. ಹೀಗೆ ಒಂದು ದಿನ ನಾನು ಆಫೀಸಿನಲ್ಲಿ ಇದ್ದಾಗ ನನ್ನನ್ನು ತನ್ನ ಚೇಂಬರ್ಗೆ ಬರುವಂತೆ ಹೇಳಿ ನಾನು ಮಾಡಿದಂತಹ ಒಂದು ಸಣ್ಣ ತಪ್ಪನ್ನು ಕಂಡುಹಿಡಿದಿದ್ದರು. ಅವರು ನನಗೆ ಮನಬಂದಂತೆ ಬೈಯುತ್ತಾರೆ ಎಂದುಕೊಂಡಾಗ ಅವರು ನನಗೆ ಬಯದೆ, ಕೂಗಾಡದೆ, ರೇಗಾಡದೆ ನನ್ನ ಜೊತೆಗೆ ಚೆನ್ನಾಗಿ ಮಾತನಾಡಿದರು. ಹೀಗೆ ಅವರು ಹೀಗೆಲ್ಲ ತಪ್ಪು ಮಾಡಬಾರದು ಎಂದು ಕರೆದು ಎಚ್ಚರಿಕೆ ನೀಡಿದರು. ಅಲ್ಲದೆ ಅವರ ಜೊತೆಗೆ ಮಾತನಾಡುವಾಗ ಅವರು ಕೂಡ ನಮ್ಮ ಊರಿನ ಪಕ್ಕದೂರಿನವರೇ ಎಂದು ತಿಳಿದು ಖುಷಿಯಾಯಿತು. ಹೀಗೆ ಒಂದು ದಿನ ಅವರು ಆಫೀಸಿನಲ್ಲಿ ಫೈಲ್ ಕೆಳಗೆ ಬಿದ್ದಿದೆ ಎಂದು ಹಾಳೆಗಳನ್ನು ತೆಗೆದುಕೊಳ್ಳುವಾಗ ಅವತ್ತು ನಾನು ಅಚಾನಕ್ಕಾಗಿ ಆ ಸೌಂದರ್ಯವನ್ನು ನೋಡಿಬಿಟ್ಟಿದ್ದೆ. ಕೂಡಲೇ ಅವರು ನನ್ನ ನೋಡಿ ಎಲ್ಲವನ್ನೂ ಸರಿಮಾಡಿಕೊಂಡರು. ಇನ್ನು ಅವತ್ತು ಉಪ್ಪಿಸಿನ ಕೆಲಸ ಮುಗಿಸಿ ಮನೆಗೆ ಬಂದಾಗ ನಾನು ಎಷ್ಟು ಕಣ್ಣು ಮುಚ್ಚಲು ಪ್ರಯತ್ನಿಸಿದರೂ ಸಹಿತ ಆಗುತ್ತಿರಲಿಲ್ಲ. ಏಕಾಂಗಿಯಾಗಿದ್ದ ನನಗೆ ಏನೋ ಬೇಕು ಎಂದು ಎನಿಸುತ್ತಿತ್ತು. ಆಗ ಮಳೆಗಾಲ ಮುಗಿದು ಚಳಿಗಾಲವಿತ್ತು. ಒಂಟಿಯಾಗಿ ಇರುವುದು ಎಷ್ಟು ಕಷ್ಟ ಹೇಳಬೇಕಿಲ್ಲ. ಕೊನೆಗೆ ಕೈಕೆಲಸ ಮಾಡಿ ಮನೆಯಲ್ಲಿಯೇ ರೆಸ್ಟ್ ಮಾಡುತ್ತಿದ್ದೆ. ಮೊಬೈಲ್ ಬಳಸುತ್ತಾ ಟಿವಿ ನೋಡುತ್ತಾ ನಾನು ನನ್ನ ಆಲೋಚನೆಗಳನ್ನು ಬೇರೆಡೆ ಹೋಗಲಿ ಅಂತ ಮನಸ್ಸಿಗೆ ನಿಯಂತ್ರಣ ಹಾಕಿದರು ಸಾಧ್ಯವಾಗಲಿಲ್ಲ. ಹೀಗೆ ಇದ್ದಾಗಲೇ ಅವರ ಜೊತೆಗೆ ಮಾತನಾಡಿ ಹೊರಗೆ ಊಟ, ಹೀಗೆ ಕೊನೆಗೆ ಸ್ನೇಹವೂ ಆಗಿತ್ತು. ಇದಾದ ಮೇಲೆ ಮುಂದೆ ಐದಾರು ತಿಂಗಳಲ್ಲಿ ನನ್ನ ಅವರ ನಡುವೆ ಗೆಳೆತನ ಉಂಟಾಗಿ ಆಫೀಸಿನಲ್ಲಿ ಏನಾದರೂ ಮುಖ್ಯವಾದ ಕೆಲಸವಿದ್ದರೆ ನನಗೆ ಹೇಳುತ್ತಿದ್ದರು. ಹೀಗೆ ಐದಾರು ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡಿದ ಮೇಲೆ ನನ್ನ ಅವರ ನಡುವೆ ಇನ್ನೂ ಹೆಚ್ಚಿನ ಗೆಳೆತನ ಬಿಟ್ಟಿತು. ಇನ್ನು ಅವರು ಒಬ್ಬರೇ ಇದ್ದಿದ್ದರಿಂದ.
ಒಬ್ಬಂಟಿ ಜೀವನವನ್ನು ನಡೆಸುತ್ತಿದ್ದರು. ಆ ಹಸಿವು ಆದಾಗೊಮ್ಮೆ ಯಾವಾಗ ಬೇಕೋ ಆವಾಗ ಹೇಗೆ ಬೇಕೋ ಹಾಗೆ ಕೆಲಸ ಮಾಡಿಕೊಂಡು ಇದ್ದರು ಎನಿಸುತ್ತೆ. ಅದಕ್ಕೆ ಅಂತಾನೆ ಕೆಲವೊಮ್ಮೆ ಹೇಳದೆ ಕೇಳದೆ ಆಫೀಸಿನಿಂದ ಹೋಗಿಬಿಡುತ್ತಿದ್ದರು. ಯಾಕೆ ಅಂತಾನೂ ಯಾರಿಗೂ ಗೊತ್ತಾಗುತ್ತಿದ್ದಿಲ್ಲ. ಇನ್ನು ಇವರು ಕೂಡ ಒಬ್ಬಂಟಿಯಾಗಿದ್ದ ಕಾರಣ ಇವರು ಹಸಿವಿನಿಂದ ಬಳಲುತ್ತಿದ್ದರು. ಅವರು ಮನೆಯಲ್ಲಿ ಸಾಕಷ್ಟು ಬಾರಿ ಕೈ ಕೆಲಸ ಮಾಡಿ ವಾಂತಿ ಮಾಡಿಕೊಂಡು ಹಲವು ವರ್ಷದಿಂದ ತುಂಬಾ ಕಷ್ಟಪಡುತ್ತಿದ್ದರು. ಏಕೆಂದರೆ ಇವರನ್ನು ನೋಡಲು ಬಂದವರು ಇವರಿಗೆ ಏನಾದರೂ ಒಂದು ಹೇಳಿ ತಿರಸ್ಕರಿಸುತ್ತಿದ್ದರು. ಹೀಗೆ ಅವರ ಒಂಟಿ ಜೀವನವು ನಡೆದಿತ್ತು. ಇನ್ನು ಮೂರು ನಾಲ್ಕು ತಿಂಗಳಲ್ಲೇ ನಮ್ಮ ನಡುವೆ ಹೆಚ್ಚಿನ ಸ್ನೇಹವೂ ಆಗಿತ್ತು. ಅಲ್ಲದೆ ಸಮಯ ಸಿಕ್ಕಾಗಲೆಲ್ಲ ಕ್ಯಾಂಟೀನ್ನಲ್ಲಿ ಕೂತು ಹರಟೆ ಹೊಡೆಯುತ್ತಿದ್ದೆ. ಇದರಿಂದ ಉಳಿದವರಿಗೆ ಸಹಜವಾಗಿ ಹೊಟ್ಟೆಯುರಿ ಆಗ್ತಾ ಇತ್ತು. ಇಷ್ಟಾದರೂ ಸಹಿತ ನಾನು ಹರಟೆ ಹೊಡೆಯುವುದು ಬಿಟ್ಟಿರಲಿಲ್ಲ. ಅಲ್ಲದೆ ಊಟಕ್ಕೆ ಬಿಟ್ಟಾಗಲೂ ಇಬ್ಬರೂ ಆರಾಮವಾಗಿ ಮಾತನಾಡುತ್ತಿದ್ದೆವು. ಕೊನೆಗೆ ಪರಸ್ಪರ ನಂಬರ್ ಬದಲಾಯಿಸಿಕೊಂಡು ಆಫೀಸ್ ಮುಗಿದ ಬಳಿಕ ಫೋನಿನಲ್ಲಿ ತಾಸುಗಟ್ಟಲೆ ಮಾತನಾಡುತ್ತಿದ್ದೆವು. ಆಫೀಸಿಗೆ ರಜೆ ಇದ್ದಾಗ ಹೊರಗಡೆ ಸಿಟಿಯಲ್ಲಿ ಸುತ್ತಾಡುತ್ತಿದ್ದೆವು. ಆಟೋ ಹತ್ತುವಾಗ ಕೈಗೆ ಮೃದುವಾದ ವಸ್ತು ತಾಗುತ್ತಿತ್ತು. ಆಗಾಗ ಕರೆಂಟ್ ಹೊಡೆದಂತೆ ಆಗುತ್ತಿತ್ತು. ಅವರಿಗೆ ಜಾಸ್ತಿ ಪಗಾರ ಇದ್ದ ಕಾರಣ ಅವರು ನನ್ನನ್ನು ದೊಡ್ಡ ಹೋಟೆಲ್ಗೆ ಕರೆದುಕೊಂಡು ಹೋಗುತ್ತಿದ್ದರು. ಒಂದು ದಿನ ನಾನು ಅವರ ಮನೆಗೆ ಅಚಾನಕ ಹೋಗಿದ್ದೆ. ಅವರು ಬೇಗನೆ ಬಾಗಿಲು ತೆರೆಯಲಿಲ್ಲ. ನಾನು ವಾಪಸ್ ಹೊರಡಬೇಕು ಎನ್ನುವಷ್ಟರಲ್ಲಿ ಅವರು ಬಂದು ಬಾಗಿಲು ತೆರೆದರು. ನಾನು ಅಡುಗೆ ಮಾಡುತ್ತಿರಬಹುದೆಂದು ಸುಮ್ಮನಾದೆ. ಆದರೆ ಅಡುಗೆ ವಾಸನೆ ಇರಲಿಲ್ಲ. ಅವರಿಗೆ ತಲೆಗೂದಲು ಹರಡಿಕೊಂಡು ಚಲ್ಲಾಪಿಲ್ಲಿ ಆಗಿತ್ತು. ನಾನು ಒಳಗೆ ಹೋಗಿ ಕುಳಿತೆ. ಅವರು ಒಳಗೆ ಲ್ಯಾಪ್ಟಾಪ್ ಇದೆ ತಂದುಕೋ ಎಂದು ಹೇಳಿದರು. ನಾನು ಲ್ಯಾಪ್ಟಾಪ್ ತರುವಂತೆ ಒಳಗೆ ಹೋದೆ. ಅಲ್ಲಿ ತರಕಾರಿ ಇತ್ತು. ನೋಡುತ್ತಿದ್ದಂತೆ ಏನು ನಡೆಯುತ್ತಿತ್ತು ಎಂದು ಅರ್ಥವಾಯಿತೆಂಬಂತೆ ಅನಿಸಿತು. ನಾನು ಬಂದು ಕುಳಿತೆ. ಅವರು ನನ್ನ ಮುಖ ನೋಡಿ ಗೊಂದಲವಾಗಿ ಏನು ಅಂತ ಕೇಳಿದರು. ನಾನು ಈ ಏನಿಲ್ಲ, ಹೊರಗೆ ಹೋಗೋಕೆ ಕೇಳೋಕೆ ಬಂದಿದ್ದೆ ಎಂದು ಹೇಳಿದರು. ಅವರು ಏ ಐದು ನಿಮಿಷ ಕೂತ್ಕೋ, ಬರ್ತೀನಿ ಎಂದರು. ಅವರು ನನಗೆ ಚಹಾ ತಂದು ಕೊಟ್ಟರು. ಅವರು ಚಹಾ ತಂದು ಕೊಟ್ಟಾಗ ನನಗೆ ಅವರ ಸೌಂದರ್ಯ ದರ್ಶನವಾಗಿತ್ತು. ನಾನು ಚಹಾ ಕುಡಿದು ಹೊರಗೆ ಹೋದೆವು. ನಾನು ಯಾವಾಗಲೂ ಬೇರೆ ರೀತಿಯಲ್ಲಿ ಮಾತಾಡುತ್ತಿದ್ದೆ. ಅವರಿಗೆ ಅದು ಖುಷಿ ಕೊಟ್ಟಿತ್ತು. ಅವರು ಸುಮ್ಮನಿದ್ದರು. ಆದರೆ ಕೆಲವೊಮ್ಮೆ ತಮ್ಮ ಜೀವನದ ಘಟನೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ನೋಡಲು ಬಂದರೆ ಕೆಲವರು ಅವರನ್ನು ಹೀಯಾಳಿಸುತ್ತಿದ್ದರು. ಜಾಸ್ತಿ ವಯಸ್ಸಾಗಿದೆ ಎನ್ನುತ್ತಾರೆ ಎಂದೆಲ್ಲ ಹೇಳಿ ಬೇಜಾರು ಪಟ್ಟುಕೊಳ್ಳುತ್ತಿದ್ದರು. ಒಂದು ದಿನ ಅವರು ಕಾಫಿ ತಂದು ಕೊಡುವಾಗ ಅವರ ಕೈ ಸ್ಪರ್ಶವಾಯಿತು. ನಾನು ಕೂಡ ಏಕಾಂಗಿಯಾಗಿದ್ದೆ. ಕರೆಂಟ್ ಹೊಡೆದಂತೆ ಅನಿಸಿತು. ಆದರೆ ನಾನು ಯೋಚನೆಗೆ ಕೊಟ್ಟಿಲ್ಲ. ವಯಸ್ಸನ್ನು ಗಮನಿಸದೆ ನಾನು ಅವರನ್ನು ಇಷ್ಟಪಡುತ್ತಿದ್ದೆ. ಅವರಿಗೆ ಅದು ಗೊತ್ತಾಯಿತು. ನಾನು ಹೇಳಿರಲಿಲ್ಲ, ಅವರು ಕೇಳಲಿಲ್ಲ. ನಮ್ಮ ಗೆಳೆತನ ಒಂದು ವರ್ಷದಿಂದ ನಿಂತು ಸಾಗುತ್ತಲೇ ಇತ್ತು. ಒಂದು ದಿನ ಅವರು ಮಾಲತೇಶ್ ನೇರವಾಗಿ ಒಂದು ಮಾತು ಕೇಳ್ತೀನಿ ಎಂದು ಹೇಳಿದರು.
ನೀನು ಯಾವಾಗಲೂ ಒಂಥರ ನೋಡ್ತೀಯ, ನನ್ನ ಬಗ್ಗೆ ಏನಾದರೂ ಇದ್ದರೆ ಹೇಳು ಎಂದರು. ಇಲ್ಲ ಎಂದರೆ ನಮ್ಮ ಸ್ನೇಹ ಅಲ್ಲಿಯವರೆಗೂ, ಆಫೀಸ್ ಮಾತು ಮಾತ್ರ ಎಂದರು. ನಾನು ಏನೂ ಹೇಳದೆ ಮನೆಗೆ ಹೋಗಿ ಎರಡು ದಿನ ರಜೆ ಹಾಕಿದ್ದೆ. ಮೂರನೇ ದಿನ ಅವರು ಫೋನ್ ಮಾಡಿ ನನ್ನ ಹುಟ್ಟಿದ ಹಬ್ಬ ಇದೆ, ಮನೆಗೆ ಬಾ ಎಂದರು. ನಾನು ಸರಿ ಎಂದೆ. ಮಳೆಯ ನಡುವೆ ಹೋಗಿ ಬಾಗಿಲು ಬೆಲ್ ಒತ್ತಿದೆ. ಅವರು ಬಾಗಿಲು ತೆರೆದು ಬಂದಾಗ ನಾನು ಬೆರಗಾಗಿ ನಿಂತೆ. ಅವರು ಹಳದಿ ಬಣ್ಣದ ಬಟ್ಟೆ ತೊಟ್ಟು ಅಂದದ ಗೊಂಬೆಯಂತೆ ನಿಂತಿದ್ದರು. ಉದ್ದ ಕೂದಲು, ಘಮಘಮ ವಾಸನೆ. ನಾನು ಬೆರಗಾಗಿ ನೋಡುತ್ತಿದ್ದಾಗ ಅವರು ಏ ಯಾಕೋ ಹೀಗೆ ನೋಡ್ತೀಯಾ ಎಂದರು. ನಾನು ಇಲ್ಲ ಅಂತ ಹೇಳಿದೆ. ಅವರು ನನ್ನ ಜೊತೆಗೆ ಸೋಫಾದ ಮೇಲೆ ಕೂತಿದ್ದರು. ಅವರು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ತಣ್ಣನೆಯ ಗಾಳಿಯಲ್ಲಿ ಏಕಾಂತ ಪರಿಸ್ಥಿತಿ ನಿರ್ಮಾಣವಾಯಿತು. ನಾವು ಮಾತನಾಡುತ್ತಾ ಹೀಗೆ ಇದ್ದಾಗ ಅವರ ಕಣ್ಣುಗಳಲ್ಲಿ ಸಂತೋಷ ಇತ್ತು. ನನಗೂ ಆಗಿತ್ತು. ಆದರೆ ಮುಂದೆ ನನಗೆ ಕಂಕಣ ಭಾಗ್ಯ ಒಲಿದು ಬಂದಿತು. ಅವರಿಗೂ ಒಲಿದು ಬಂದಿತು. ಇಬ್ಬರಿಗೂ ಬೇರೆ ಬೇರೆ ಕಡೆ ಮದುವೆ ಆಯಿತು. ನಂತರ ನಾವು ಜೀವನವನ್ನು ಪ್ರತ್ಯೇಕವಾಗಿ ನಡೆಸಿದ್ವು. ಆದರೆ ಅವತ್ತು ನಡೆದದ್ದು ಅಚಾನಕ್. ಗೆಳೆಯರೇ, ಗೊತ್ತಿದ್ದು ಗೊತ್ತಿಲ್ಲದೆಯೂ ಇಂತಹ ತಪ್ಪು ಮಾಡಬಾರದು. ನಿಜ ಜೀವನದಲ್ಲಿ ನಡೆಯದಂತಹ ಈ ಕತೆ ಕೇವಲ ಕಾಲ್ಪನಿಕವಾಗಿದೆ. ಕಾಲ್ಪನಿಕ ಕತೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವು ಯಾವಾಗಲೂ ಕೆಟ್ಟ ಅಂತ್ಯ ಹೊಂದಬಹುದು. ನಾವು ನ್ಯಾಯಯುತವಾಗಿ, ಶಿಷ್ಟವಾಗಿ ಬದುಕಬೇಕು. ಕಾನೂನು, ನೈತಿಕತೆ, ಸಾಮಾಜಿಕ ಮೌಲ್ಯಗಳನ್ನು ಗೌರವಿಸಬೇಕು. ಕತೆಗಳನ್ನು ಓದಿ ಪ್ರೇರಣೆ ಪಡೆಯುವುದು ಒಳ್ಳೆಯದು. ಆದರೆ ನಿಜ ಜೀವನದಲ್ಲಿ ತಪ್ಪು ಮಾಡಬಾರದು. ಇಂತಹ ಸಂದರ್ಭಗಳು ಜೀವಕ್ಕೆ ತೊಂದರೆ ನೀಡಬಹುದು. ಕಾಲ್ಪನಿಕ ಎಲ್ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬೇಡಿ. ಅಲ್ಲದೆ ಎಂದಿಗೂ ಯಾವ ತಪ್ಪುಗಳನ್ನು ಮಾಡದಂತೆ, ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ನಾವು ಉತ್ತಮ ಸನ್ನಡೆಯ ಜೀವನ ನಡೆಸಬೇಕು. ನಾವು ಕಾಲ್ಪನಿಕ ಕತೆಗಳನ್ನು ಎಂದಿಗೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಯಾರೂ ಕೂಡ ಈ ತರಹ ಮಾಡಬಾರದು. ಇವೆಲ್ಲ ತಪ್ಪು, ಇವುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.